ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಆ, ನೋಡಿ, ನಾನು ಇದು ಗುರುವಾರದ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಇದು ಶಬರಿಮಲೆಯಿಂದ ಬುಧವಾರ ನೈಟ್ ಬಂದ್ರು, ಹಾಗಾಗಿ ಅವಾಗೇನು ಪ್ರಸಾದ ಮಾಡೋಕ್ಕಾಗಿಲ್ಲ, ಟೈಮ್ ಆಯ್ತು ಅಂತೇಳಿ ಇದು ಗುರುವಾರ ಬೆಳಗ್ಗೆ ಮಾಡ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿ ಆ, ಜನಗಳಿಗೆ ಹಂಚಿ ಎಲ್ಲ ಖಾಲಿ ಮಾಡ್ಬೇಕಲ್ವಾ, ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಇದು ಪ್ರಸಾದ ಎಲ್ಲ ಏನು ಇಟ್ಕೊಳಂಗಿಲ್ವಲ್ಲ. ಹಾಗಾಗಿ ಅವ್ರು ತಂದಿದ್ದೀರು ಮುಡಿ ಅಕ್ಕಿ ಮತ್ತೆ ತುಪ್ಪದಿಂದ ಪೊಂಗಲ್ ಮಾಡಿ ಎಲ್ಲರಿಗೂ ಹಂಚೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇದು ನೋಡಿ, ಬೆಲ್ಲ ನಾನು ಯಾವಾಗಲೂ ಕರಗಿಸೇ ಹಾಕೋದು, ಯಾಕಂದ್ರೆ ಅದ್ರಲ್ಲಿ ಆ ಒಂಥರ ಕಬ್ಬಿನ ನಾರುಗಳು ಮತ್ತೆ ಕಲ್ಲು ಕಸ ಎಲ್ಲ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ನೀರ್ ಹಾಕಿ ಪಾಕ ತರ ಏನ್ ಮಾಡಲ್ಲ, ಜಸ್ಟ್ ಅದು ಮೆಲ್ಟ್ ಆದ್ರೆ ಕರಗಿದ್ರೆ ಸಾಕು. ಕರಗಿ ಹಾರಾದ್ಮೇಲೆ ಅದನ್ನ ಆ ಸೋಸ್ಕೊಂತೀನಿ, ಫಿಲ್ಟರ್ ಮಾಡ್ಕೊಂತೀನಿ. ಆಮೇಲೆ ತೆಂಗಿನಕಾಯಿ ತುರಿ, ಒಂದು ತೆಂಗಿನಕಾಯಿ ತುರಿ ಇದ್ ಮಾಡಿ ಇಟ್ಕೊಂಡೆ. ಮತ್ತೆ ಅಕ್ಕಿ ಮತ್ತೆ ಹೆಸರು ಬೇಳೆ ಈಕ್ವಲ್ ಕ್ವಾಂಟಿಟಿಲಿ ಹಾಕಿದ್ದೆ. ಹಾಕಿ ಒಂದು ಕುಕ್ಕರ್ ತುಂಬಾ ಆಗೋಯ್ತು ನೋಡಿ, ಸ್ವಲ್ಪ ಮಾಡೋಣ ಅಂತ ಹೋದೆ, ಅದು ದೇವ್ರ ಮಹಿಮೆನೇ ಏನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಅಲ್ಲಿ ಒಂದು ಅರ್ಧ ಮುಕ್ಕಾಲ್ ಕೆ ಜಿ ಅಷ್ಟು ತುಪ್ಪ ಬಂದಿತ್ತು. ನಾನೊಂದು ಅರ್ಧ ಕೆ ಜಿ ಅಷ್ಟೇ ಹಾಕ್ದೆ ಅನ್ಕೋತೀನಿ, ಜಾಸ್ತಿನೇ ಇಷ್ಟ ಆಗ್ತಾ ಇದ್ರು ತುಪ್ಪ ತಗೋತಾನೆ ಇತ್ತು. ಹಾಕಿ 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 ಚೆನ್ನಾಗಿ ಕುದಿಸಿ ಸ್ವಲ್ಪ ಒಂದ್ ಐದ್ ನಿಮಿಷ ಮುಚ್ಚಿಟ್ಟೆ. ಏಲಕ್ಕಿ ಪುಡಿ ಹಾಕಿದ್ದೀನಿ ಲಾಸ್ಟಲ್ಲಿ. ಆಗ ಒಂದ್ ಐದ್ ನಿಮಿಷ ಮುಚ್ಚಿಟ್ಟಾದ್ಮೇಲೆ ಏನಾಯ್ತು, ಅದ್ ಮೇಲೆಲ್ಲ ತುಪ್ಪ ತೇಲಿತ್ತು, ಫುಲ್ ಆಗಿತ್ತು. ಆಗೇನ್ ಮಾಡಿದೆ, ಅದನ್ನ ಒಂದು ಬೌಲ್ಗೆ ಹಾಕಿ ಎಲ್ಲ ಬಟ್ಲಿಗೆ ಹಾಕಿ ಸ್ವಲ್ಪ ತಣ್ಣಗಾಗ್ಬಿಟ್ಟೆ, ಯಾಕಂದ್ರೆ ಬಿಸಿ ಬಿಸಿ ಸರ್ವ್ ಪ್ರಸಾದ ಹಂಚಕ್ಕಾಗಲ್ವಲ್ಲ. ಹಾಗಾಗಿ ಹಾಲಲ್ಲಿ ತಂದು ಫ್ಯಾನ್ ಹಾಕಿ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಸ್ವಲ್ಪ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ನಾನು ಯಾರಿಗೂ ಜಾಸ್ತಿ ಹಂಚಲ್ಲ, ಈ ಬಿಲ್ಡಿಂಗ್ ಅವ್ರಿಗೆ ಮತ್ತೆ ಸ್ವಲ್ಪ ಬೇಕಾದವ್ರಿಗೆ ಅಷ್ಟೇನೆ. ಆಗ ನೋಡಿ, ಈಗ ತುಪ್ಪ ಬಿಟ್ಕೊಂಡಿದೆ ನೋಡಿ, ಸಾಕು ಅನ್ನಿಸ್ತು. ಇನ್ನೂ ಜಾಸ್ತಿ ತುಪ್ಪ ಹಾಕಿದ್ರೆ ಸರಿ ಹೋಗಲ್ಲ ಅಂತೇಳಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ತುಪ್ಪದ ಕಾಯಿ ತುಂಬಿಸಿದ್ರು ತುಂಬಾ ಜನ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ ಅಂತ ಕೊಡ್ಲೇಬೇಕಲ್ವಾ. ಪೊಂಗಲು ಕೊಟ್ಟೆ, ಜೊತೆಗೆ ತುಪ್ಪನ ಸ್ವಲ್ಪ ಒಂದೊಂದು ಬಾಕ್ಸ್ಗೆ ಹಾಕಿ ನೋಡಿ, ಈ ತರ ಒಂದೊಂದು ಬಾಕ್ಸ್ಗೆ ಹಾಕಿ ಎಷ್ಟು ಜನ ತುಂಬಿಸಿದ್ರು ಅವ್ರಿಗೆಲ್ಲ ಹಾಕಿ ಪೊಂಗಲ್ಗೂ ಹಾಕಿ ಇನ್ನೊಂದು ಬೌಲ್ ಮಿಕ್ಕಿತ್ತು, ಅದನ್ನ ಎತ್ತಿಟ್ಟೆ. ಇನ್ನೊಂದು ಟೈಮ್ ಏನಾರು ಮಾಡ್ಕೊಂಬೋಣ ಸ್ವೀಟ್ ಅಂತೇಳಿ ಎತ್ತಿಟ್ಟಿದ್ದೀನಿ ನೋಡಿ. ಇದು ನಮ್ಮ ಬಿಲ್ಡಿಂಗ್ ಅಲ್ಲಿ ಇರೋರ್ಗೆ ಎಲ್ಲರಿಗೂ ಹಾಕಿ ಹಾಕಿ ಕೊಟ್ಟು ಕಳಿಸ್ತಾ ಇದೀನಿ. ನನ್ನ ಮಗ ಎಲ್ಲರಿಗೂ ಪ್ರಸಾದ ಕೊಟ್ಕೊಟ್ಟು ಬರ್ತಾನೆ. ಲಾಸ್ಟ್ ಅಲ್ಲಿ ದೂರ ಇರೋದಂದ್ರೆ ನಮ್ಮ ಅಕ್ಕನ ಮನೆ, ನಮ್ಮ ಫ್ರೆಂಡ್ ಮನೆ, ನಮ್ಮ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅವ್ರ ಮನೆ ಮಾತ್ರ ಸ್ವಲ್ಪ ದೂರದಲ್ಲಿರೋದು. ಅವ್ರು ಕೊಟ್ಟು ಬರೋಣ ಅಂತ ಸಂಜೆ ಆರು ಗಂಟೆ ಹೋಗ್ತಾ ಇದೀವಿ. ಅಷ್ಟ ನನ್ನ ಮಗನು ಮತ್ತೆ ನಮ್ಮ ಅತ್ತೆಯವ್ರನ್ನೂ ನಮ್ಮ ಅಮ್ಮನ ಮನೆ ಕಳಿಸ್ತು, ಈ ಕಡೆ ಹೋಗಿ ನೀವು ಅಂತೇಳಿ. ನಾವಿಬ್ರು ಟೂ ವೀಲರ್ ಅಲ್ಲಿ ನಮ್ಮ ಅಕ್ಕನ ಮನೆ ಹೋಗ್ತೀವಿ ನೋಡಿ. ಆಗ್ಲೇ ಕತ್ಲೆ ಆಗಿದೆ, ಆರು ಗಂಟೆ ಮೇಲೆ ಆಗಿದೆ, ಆ ಕತ್ಲಾಗ್ತದೆ. ನಂದಿ ಲಿಂಕ್ ರೌಂಡ್ ಅಲ್ಲಿ ಏನೋ ಪ್ರೋಗ್ರಾಮ್ ಇದೆ ಅನ್ಕೋತೀನಿ, ಎಲ್ಲ ಲೈಟ್ ಸೆಟ್ಟಿಂಗ್ ಎಲ್ಲ ಹಾಕಿದ್ರು. ಟ್ರಾಫಿಕ್ ಜಾಮ್, ಯಾಕಂದ್ರೆ ಪೀಕ್ ಅವರ್ಸ್ ಎಲ್ಲ ತುಂಬಾ ಟ್ರಾಫಿಕ್ ಜಾಮ್ ಆಗ್ಲೇ ಶುರು ಆಗಿತ್ತು. ಹೊರಟು, ಯಾಕಂದ್ರೆ ನಾವು ಮತ್ತೆ ವಾಪಸ್ ಬರ್ಬೇಕಲ್ಲ, ಬೇಗ ಬೇಗ ಹೋದ್ರೆ ಬೇಗ ಬೇಗ ಬರ್ಬೋದು ಅಂತೇಳಿ ಆ ಹೋದ್ವು. ಫಸ್ಟ್ ಅಕ್ಕನ ಮನೆಗೆ ಹೋದ್ವು. ಅಕ್ಕನ ಮನೆಲ್ಲ ಪ್ರಸಾದ ಕೊಟ್ಟು ಒಂದ್ ಅರ್ಧ ಗಂಟೆ ಒನ್ ಅವರ್ ಕುತ್ಕೊಂಡ್ವು ಅಲ್ಲೇನೆ. ಹಂಗು ಇರಿ ಇರಿ ಊಟ ಮಾಡ್ಕೊಂಡು ಹೋಗಿರಂತೆ, ಸಾಂಬಾರ್ ಮಾಡ್ತೀನಿ ಅಂತ ಹೇಳಿದ್ರು. ಅಯ್ಯೋ ಇಲ್ಲ ಟೈಮ್ ಆಗುತ್ತೆ ಏನ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತಿದ್ದು ಬಂದು. ಇದ್ ನಮ್ ಫ್ರೆಂಡ್ ಮನೆ, ಇವ್ರ ಮನೆ ನೋಡಿದ್ರೆ ನಾಲ್ಕನೇ ಫ್ಲೋರ್ ಅಲ್ಲಿ ಇರೋದು, ಹತ್ತು ನನ್ ಕಷ್ಟ ಆಯ್ತು. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ನಾಯಿ ಇತ್ತು ಕಾಂಪೌಂಡ್ ಒಳಗೆ, ಅದೇನಿಲ್ಲ ಅದು ರೋಡ್ ನಾಯಿನೇ ಅನ್ಕೋತೀನಿ, ಸಾಕಿರೋದು ಯಾವ್ದು ಇಲ್ಲ. ಬಟ್ ಅವ್ರ ನಾಯಿ ಅಂದ್ರೆ ಸ್ವಲ್ಪ ಭಯ ಅನ್ನೋದು ಎಲ್ಲರಿಗೂ ಇರುತ್ತಲ್ವಾ, ಹಾಗಾಗಿ ಅವ್ರ ಮಗ ಚಿಕ್ಕ ಮಗಳನ್ನ ಕರ್ಸ್ಕೊಂಡು ಆಮೇಲೆ ಒಳಗಡೆ ಹೋದ್ವು, ಏನು ಮಾಡಲ್ಲ ಬನ್ನಿ ಆಂಟಿ ಅಂಕಲ್ ಅಂದ್ರು. ಆಮೇಲೆ ಹೋದ್ವು. ಆಮೇಲೆ ಸ್ವಲ್ಪ ಕುತ್ಕೊಂಡು ಮಾತಾಡಿದ್ವು. ಅವ್ರ ಯಜಮಾನ್ರು ಕೂಡ ಬಂದಿರ್ಲಿಲ್ಲ, ಅವ್ರು ನಾನು ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಅವ್ರನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕುತ್ಕೊಂಡು ಅವರು ಬಂದ್ರು. ಇದು ನೋಡಿ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅವ್ರ ಮನೆ ಹತ್ರ ಅಂದ್ರೆ, ಫೋರ್ತ್ ಫ್ಲೋರ್ ಇರೋದ್ರಿಂದ ಇಡೀ ಅರ್ಧ ಬೆಂಗಳೂರೇ ಕಾಣಿಸ್ತಾ ಇದೆಯೇನೋ ಅನ್ನೋಷ್ಟು ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ನಂಗೆ ಅದ್ ನೋಡಿನೇ ವಿಡಿಯೋ ಮಾಡ್ಕೊಂಡೆ, ಯಾಕಂದ್ರೆ ಅದ್ ನೋಡ್ತಿರೋ ಅದು ವಿಡಿಯೋದಕ್ಕಿಂತ ರಿಯಲ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲ ಲೈಟ್ಗಳು ಎಲ್ಲ ತುಂಬಾ ವಿಶಾಲವಾಗಿ ಚೆನ್ನಾಗಿತ್ತು. ಮತ್ತೆ ಅವ್ರಿಗೂ ಕೂಡ ಅಲ್ಲಿ one hour one to one and half hours ಇದ್ದು ಅವ್ರ ಹತ್ರನು ಮಾತಾಡ್ಕೊಂಡು ಏನಪ್ಪ ಅವರು ಮಲ್ಕೋಬೇಕಲ್ಲ ಟೈಮ್ ಆಗುತ್ತೆ ಅಂತೇಳಿ ನಾವು ಹೊರಟು. ಅಷ್ಟು ನಮ್ಮ ಯಜಮಾನ್ರಿಗೆ ಸ್ವಲ್ಪ ವೆದರ್ ಚೇಂಜ್ ಆಗಿ ಅಲ್ಲಿಂದ ಬಂದಾಗ ಚೆನ್ನಾಗೇ ಬಂದ್ರು. ಬಟ್ ಇಲ್ಲಿ ವೆದರ್ಗೆ ಇಲ್ಲಿ ನೀರ್ ಕುಡ್ದಾಗ ಏನಾಯ್ತು ಅಂದ್ರೆ ಅವ್ರಿಗೆ ಸ್ವಲ್ಪ ಕೋಲ್ಡು, ಕೆಮ್ಮು, ಕಫ ಎಲ್ಲ ಜಾಸ್ತಿ ಆಯ್ತು. ಸ್ವಲ್ಪ ಹಿಂಸೆ ಪಡ್ತಾ ಇದ್ರು. ಕೋಲ್ಡ್ ಆದ್ರೆ ಗೊತ್ತಾಗಿರುತ್ತಲ್ವ, ಜ್ವರ ಬಂದಂಗಿತ್ತು. ಮಧ್ಯಾಹ್ನ ಒಂದು ಟ್ಯಾಬ್ಲೆಟ್ ತಗೊಂಡಿದ್ರು. ಮತ್ ಸಂಜೆ ಏನು ಊಟ ಬೇಡ ಬೇಡ ಅಂತ ಹೇಳ್ತಾ ಇದ್ರು. ಆಗ ನನ್ನ ಮನೇಲಿ ಅನ್ನ ಸಾಂಬಾರಿದೆ, ಬೇಗ ಸಾಂಬಾರ್ ಬಿಸಿ ಮಾಡಿ ಊಟಕ್ಕೆ ಕೊಡ್ತೀನಿ ನಡೀರಿ ಅಂದೆ. ಇಲ್ಲ ನಂಗೆ ಊಟ ಬೇಡ ಅಂದ್ರೆ ಸರಿ ಆಯ್ತು, ನಿಮ್ಗೆ ಏನ್ ತಿನ್ಬೇಕು ಅನ್ಸುತ್ತೆ ಅದ್ ತಿನ್ನಿ ಅಂತ ಹೇಳಿದಾಗ ಅಲ್ಲೇ ನಮ್ಮ ಮನೆ ಮೇಲ್ಗಡೆ ಒಂದು ಹೋಟೆಲ್ ಇದೆ, ಉಡುಪಿ ಗ್ರ್ಯಾಂಡ್ ಅಂತ. ಸರಿ ಅಲ್ಲೇ ಹೋಗಿ ಒಂದ್ ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಬಿಸಿ ಬಿಸಿ ಅಂತ ಹೇಳಿದ್ರು. ನಾವು ಮಧ್ಯಾಹ್ನ ಊಟ ಮಾಡಿದ್ದೆ ಲೇಟು, ಹಾಗಾಗಿ ಹೊಟ್ಟೆ ಹಸಿವು ಇರ್ಲಿಲ್ಲ. ನಾನ್ ಗಾಡಿ ಹತ್ರ ಇರ್ತೀನಿ, ನೀವು ಹೋಗಿ ಊಟ ಮಾಡ್ಕೊಂಡ್ ಬನ್ನಿ ಅಂತ ಕಳಿಸ್ದೆ. ಆಮೇಲೆ ಒಬ್ಳೇ ನಿಂತ್ಕೊಂಡು ಏನ್ ಮಾಡೋದು ಅಂತ ಹೇಳಿ ನಾನು ಕೂಡ ಹೋದೆ. ಹ್ಮ್ ಅಷ್ಟೆಲ್ಲ ನನ್ಗೆ ಹಿಂಸೆ ಮಾಡಿ ಏನ್ ಮಾಡಿದ್ರು ಬಿಡ್ಲಿಲ್ಲ. ಅವ್ರೇನೋ ಮಶ್ರೂಮ್ ಬಿರಿಯಾನಿ ಏನೋ ತಗೊಂಡ್ರು. ನನ್ಗೆ ಏನು ನನ್ಗೂ ಹೊಟ್ಟೆ ಹಸಿವಿರ್ಲಿಲ್ಲ. ನಾವು ಸಂಜೆ ನಾಲ್ಕು ಗಂಟೆ ಆಗಿತ್ತು ಊಟ ಮಾಡಿದ್ದು, ಪೊಂಗಲ್ ಎಲ್ಲ ಮಾಡಿ ಪ್ರಸಾದ ಎಲ್ಲ ಹಂಚಿ ಎಲ್ಲಾ ಕೆಲಸ ಮಾಡೋ ತನಕ ನಾಲ್ಕು ಗಂಟೆ ಆಗಿತ್ತು. ಹಾಗಾಗಿ ಏನ್ ಹೊಟ್ಟೆ ಹಸಿವು ಏನೋ ಅವಶ್ಯಕತೆ ಬೇಡ ಅನ್ಸ್ತಿತ್ತು. ಬಟ್ ಏನ್ ಮಾಡೋದು, ಹಿಂಸೆ ಮಾಡ್ಕೊಡ್ಸ್ರ ಅಂತ ಮಸಾಲೆ ಪುರಿನೇ ತಗೊಂಡು ಆ, ತಿಂತಾ ಇದ್ದೀನಿ. ನಂಗೂ ಬೇಡ ಅಂದೆ. ಇಲ್ಲ ಜೊತೆಗ್ ಬಂದಿದ್ಯಾ, ನಾನ್ ತಿಂತಾ ಇರ್ತೀನಿ, ನೀನ್ ನೋಡ್ತಾ ಕೂತಿರ್ತೀಯ, ಸ್ವಲ್ಪ ತಿನ್ನು ಅಂದ್ರು. ಅದನ್ನ ತಿನ್ನಕ್ಕಾಗಿ ತಿಂದೆ. ಅಷ್ಟ ನನ್ನ ಫ್ರೆಂಡ್ ಒಬ್ರು, ನಮ್ದು ಹಳೆ ಫ್ರೆಂಡ್ ಒಬ್ರು ಸಿಕ್ಕಿದ್ರು. ಅವ್ರ ಹತ್ರನು ಮಾತಾಡ್ಬಿಟ್ಟು ಅವ್ರೇನೋ ಪಾರ್ಸಲ್ ತಗೊಂಡ್ ಹೋಗ್ತಾರೆ, ಹಂಗೂ ಬನ್ನಿ ತಿನ್ನೋಣ ಅಂತ ಹೇಳಿದೆ. ಇಲ್ಲ ಇಲ್ಲ ನಾನ್ ಪಾರ್ಸಲ್ ತಗೊಂಡ್ ಹೋಗ್ತೀನಿ, ಇನ್ನೊಂದ್ಸಲ ಯಾವಾಗ ನೋಡೋಣ ಅಂತೇಳಿ. ನೋಡಿ ಇವರೇನೋ ಫ್ರೆಂಡ್ ಬಾಯ್ ಮಾಡಿ ಹೋಗ್ತಾ ಇದಾರೆ. ಆ ಸರಿ ಅಂತೇಳಿ ಆಮೇಲೆ ನಮ್ಮ ಯಜಮಾನ್ರು ಮಶ್ರೂಮ್ ಬಿರಿಯಾನಿ ಹೇಳದ್ನಲ್ಲ, ಮಶ್ರೂಮ್ ಬಿರಿಯಾನಿ ತಗೊಂಡ್ರು. ಬಿಸಿ ಬಿಸಿ ಇತ್ತು. ಹ್ಮ್ ಒಂಥರ ತುಂಬಾ ಚೆನ್ನಾಗಿತ್ತು ಆ ಚಳಿಗೆ. ಇದಕ್ಕೆ ಆಲ್ರೆಡಿ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ನಾವ್ ಅಲ್ಲಿಂದ ಹೊರಡ್ಬೇಕಾದ್ರೇನೆ ಹೋಟೆಲಲ್ಲೇ ಹತ್ತು ಗಂಟೆ ಹತ್ತು ಕಾಲಾಗಿತ್ತು. ಸರಿ ಆಯ್ತು ತಿನ್ನಪ್ಪ, ನಿಮ್ಗೆ ಏನ್ ಬೇಕು ಅಂದ್ರೆ ಸ್ವಲ್ಪ ಪಾಪ ಅವ್ರು ಅರ್ಧ ಬೌಲ್ ತಿಂದ್ರು, ಇನ್ನು ಅರ್ಧ ಬೌಲ್ ನಾನೇ ಸ್ವಲ್ಪ ತಿಂದೆ. ಆ ಲಾಸ್ಟ್ ಅಲ್ಲಿ ಅವ್ರಿಗೆ ಮಸಾಲೆ ತಿನ್ನಲ್ಲ ಅವ್ರು, ಜಾಸ್ತಿ ಮಸಾಲೆ ಪುರಿ ತಿನ್ನಲ್ಲ, ಒಂದ್ ಪಾನಿಪುರಿ ತಗೊಂತೀನಿ ಶೇರ್ ಮಾಡೋಣ ಅಂದ್ರು. ಇಲ್ಲ ಅಂತೇಳಿ ಅದನ್ನ ಹಂಗೆ ಶೇರ್ ಮಾಡ್ಕೊಂಡು ತಿನ್ಕೊಂಡು ಅಷ್ಟ್ರಲ್ಲಿ ಏನಾಯ್ತು, ನಂದು ಫೋನ್ ಚಾರ್ಜಿಂಗ್ ಕಡಿಮೆ ಇತ್ತು, ಸ್ವಿಚ್ ಆಫ್ ಆಯ್ತು. ಬಟ್ ಇನ್ನೇನು ವಿಡಿಯೋ ಮಾಡ್ಕೊಳ್ಳೋಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ, ಟೈಮು ಇರ್ಲಿಲ್ಲ. ಆಗ ಅಲ್ಲಿ ಹೋಟೆಲ್ ಅಲ್ಲಿ ತಿನ್ಕೊಂಡು ಇನ್ ಮನೆಗ್ ಬಂದು ಮಲ್ಕೊಂಡ್ರೆ ಸಾಕಪ್ಪ ನಂಗಿತ್ತು, ಯಾಕಂದ್ರೆ ಅವ್ರು ತುಂಬಾ ಟಯರ್ಡ್ ಆಗಿತ್ತಲ್ಲ. ಹಾಗಾಗಿ ಅವರು ಬಂದು ಮೆಡಿಕಲ್ ಸ್ಟೋರ್ ಟ್ಯಾಬ್ಲೆಟ್ ತಗೊಂಡ್ಬಂದಿದ್ರು. ನೋಡಿದ್ರೆ ಒಂದ್ ಟೈಮ್ ಟ್ಯಾಬ್ಲೆಟ್ ತಗೋತೀನಿ, ಕಡಿಮೆ ಆಗ್ಲಿಲ್ಲ ಅಂದ್ರೆ ತೋರ್ಸಿದ್ರಾಯ್ತು ನಾಳೆ ಅಂತೇಳಿ ಮೆಡಿಕಲ್ ಸ್ಟೋರ್ ಇಂದ ಮಾರಿ ತಗೊಂಡ್ಬಂದು ನುಂಗಿದ್ರು. ಅವ್ರು ಮಲ್ಕೊಂಡಿದ ತಕ್ಷಣ ಗೊರಕೆ ಹೊಡಿತಾ ಇದ್ರು, ಅಷ್ಟು ನಿದ್ರೆ ಬಂದ್ಬಿಟ್ಟಿತ್ತು ಅವ್ರಿಗೆ. ಸರಿ ಮಲ್ಕೊಳ್ಳಿ ಅಂತ ನಾನು ಸುಮ್ನೆ ಆದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.